ಯುವ ನಾಯಕ Airtel Suresh ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ನಡೆದ ರಕ್ತದಾನ ಶಿಬಿರ ಯಶಸ್ವಿ. ಐವತ್ತಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹ. ಬೇತಮಂಗಲ ಆರೋಗ್ಯ ಸಮುದಾಯ ಕೇಂದ್ರದ ವೈದ್ಯಾಧಿಕಾರಿಗಳಿಂದ ಅಭಿನಂದನೆ. ಜನವರಿ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಪ್ರಯುಕ್ತ ಯುವ ನಾಯಕರಾದ ಶ್ರೀಯುತ Airtel Suresh ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ Jaibhim srinivas ರವರ ಸಹಯೋಗದಲ್ಲಿ ಬೇತಮಂಗಲದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರವು ನಿರೀಕ್ಷೆಗೂ ಮೀರಿ ಯಶಸ್ವಿಗೊಂಡಿದೆ. ಈ ಶಿಬಿರದಲ್ಲಿ ಯುವಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದ್ದು ಸುಮಾರು ಐವತ್ತಕ್ಕೂ ಹೆಚ್ಚು ಯೂನಿಟ್ಗಳ ರಕ್ತ ಸಂಗ್ರಹವಾಗಿದೆ. ಇದರಿಂದ ನೂರಾರು ಜನರ ಪ್ರಾಣ ಉಳಿಸುವ ಮಹತ್ವಾಕಾಂಕ್ಷೆಗೆ ಯಶಸ್ಸು ಸಿಕ್ಕಿದೆ. ಈ ವೇಳೆ ಮಾತನಾಡಿದ ಬೇತಮಂಗಲ ಆರೋಗ್ಯ ಸಮುದಾಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಂಸ್ಕೃತಿ, ಹೊಸ ವರ್ಷದಲ್ಲಿ ಯುವ ಜನತೆಯು ಕೇವಲ ಮೋಜು ಮಸ್ತಿಗೆ ಸೀಮಿತವಾಗದೆ ರಕ್ತದಾನ ಮಾಡಿ ಜೀವ ಉಳಿಸುವ ಕಾರ್ಯ ಮಾಡಿದ್ದಾರೆ. ಈ ಶಿಬಿರ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿದ ಯುವ ನಾಯಕ Airtel Suresh ಹಾಗೂ AYVK ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ Jaibhim srinivas ರವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ AYVK ಸಂಘಟನೆಯ ಪದಾಧಿಕಾರಿಗಳು, ಆರೋಗ್ಯ ಸಿಬ್ಬಂದಿ ಮತ್ತು ಯುವಕರು ಇದ್ದರು.
ಸ್ವಲ್ಪ ಬಂದ್ರೆ ಅಂದ್ರೆ ನಾನು ಸ್ಟಾಫ್ ಆಗಿ ಬಂದಿಲ್ಲ, ಈಗ ನಾನು ಬೇತಮಂಗಲ ಸಿಟಿಸನ್ ಆಗಿ ಬಂದಿದ್ದೀನಿ. ಯಾಕಂದ್ರೆ ನಮ್ಮ ಹುಡುಗರೆಲ್ಲ ಇಷ್ಟು ಚೆನ್ನಾಗಿ ಬಂದು ಇವತ್ತು ನೋಡ್ತಾ ಇರೋದಕ್ಕೆಲ್ಲ ಯಂಗ್ಸ್ಟರ್ಸ್ ಯಾರು ಹ್ಯಾಪಿ ಆಗ್ತಾ ಇದೆ. ಇದು ಮುಂದುವರಿಸಿ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ನಿಮ್ ಲೀಡರ್ಸ್ ನೀವೇ, ಬೇತಮಂಗಲ ಪಿಲ್ಲರ್ಸ್ ನೀವೇ ಹಾಕ್ತೀರಾ. ನಮ್ ಬೇತಮಂಗಲ ಯಾವಾಗಲೂ ಸ್ಪಾಟ್ ಆಗಿ ಇಟ್ಕೊಳ್ಳೋಣ, ವಾಕ್ ಮಾಡೋಣ. ಓಕೆ, welcome sir.
ಇದೇ ತರ ಖುಷಿ ಖುಷಿಯಾಗಿ ಇಡೀ ವರ್ಷ ಫುಲ್ ಹ್ಯಾಪಿಯಾಗಿ ಇರ್ಲಿ, ಬರೀ ಹ್ಯಾಪಿನೆಸ್ ಇರ್ಲಿ ನಿಮ್ಗೆ. ಆರೋಗ್ಯ, ಐಶ್ವರ್ಯ, ಅಂತಸ್ತು, ಆಮೇಲೆ ನೆಮ್ಮದಿ, ಹಾ ಎಲ್ಲ ಸಿಗ್ಲಿ, ಆಮೇಲೆ ತೃಪ್ತಿಯಾಗಿರ್ಲಿ ಜೀವನ ಅಂತ ನನ್ ಕಡೆಯಿಂದ ನಿಮ್ಗೆ ಹಾರೈಕೆ. ಆಮೇಲೆ ಸರ್ಗೆ ತುಂಬಾ thanks, Suresh ಸರ್ಗೆ ಮತ್ತೆ ಶ್ರೀನಿವಾಸ್ ಸರ್ಗೆ. ಆ, ಈ ತರ ಆಕ್ಚುಲಿ ನಾವು ಈ ಶೆಡ್ಯೂಲ್ ಅಲ್ಲಿ ಅನ್ಕೊಂಡೇ ಇರ್ಲಿಲ್ಲ, ಈ ತರ ಒಂದು ಇದ್ ಮಾಡ್ಬೇಕು, ಬ್ಲಡ್ ಡೊನೇಷನ್ ಕ್ಯಾಂಪ್ ಆ ತರ ಆರ್ಗನೈಸ್ ಮಾಡ್ಬೇಕು, ಅದು ನ್ಯೂ ಇಯರ್ ದಿನ ಅನ್ಕೊಂಡಿಲ್ಲ. ಯಾಕಂದ್ರೆ ನ್ಯೂ ಇಯರ್ ಅಂದ್ರೆ ಎಲ್ಲ ಪಾರ್ಟಿ ಮೋಡಲ್ಲಿ ಇರ್ತಾರೆ, ಹೌದಲ್ವಾ? ಯಾರು ನಾರ್ಮಲ್ ಮೋಡಲ್ಲಿ ಇರಲ್ಲ, ಎಲ್ಲ ಫುಲ್ ಝೂಮ್ ಅಲ್ಲಿ ಇರ್ತಾರೆ. ಹಂಗೂ ಕೆಲವೊಂದ್ ನಮ್ ಸ್ಟಾಫ್ ನ ಬಲವಂತವಾಗಿ ಕರ್ಕೊಂಡ್ ಬಂದು ಇಲ್ಲಿ ಕೂರ್ಸಿದೀನಿ ನಾನು. ಆ ಆ ತರ ಇದೆ. ರಜಾ ಅಂತೂ ಯಾರಿಗೂ ಕೊಟ್ಟಿಲ್ಲ ನಾನು, ಪಾಪ ಬೈಕೊಟ್ಟಿರ್ತಾರೆ, ಪರವಾಗಿಲ್ಲ. ಬಟ್ ಅಂತೂ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕನ್ನ ತುಂಬಾ ಚೆನ್ನಾಗಿ ಆಗಿದೆ ಕಾರ್ಯಕ್ರಮ. ಆ ಎಲ್ಲಾರು ದಾನಿಗಳು ಬಂದು ರಕ್ತದಾನ ಮಾಡಿದ್ದಾರೆ. ಊಟ ಇಲ್ಲ ಅಂದ್ರೂ ಒಂದ್ ಹದಿನೈದು ದಿನ ಒಂದ್ ತಿಂಗಳವರೆಗೂ ಬದುಕ್ಬೋದು. ಅದೇ ರಕ್ತಸ್ರಾವ, ತೀವ್ರ ರಕ್ತಸ್ರಾವ ಆದ್ರೆ ತಕ್ಷಣ ಕ್ಷಣಗಳಲ್ಲಿ ಮೃತ್ಯು ಆಗುತ್ತೆ. ಅಂತದ್ರಲ್ಲಿ ಈ ತರ ಒಂದ್ ದೊಡ್ಡ ಆ, ಇದು ಅಂದ್ರೆ ಆ ದೇವರ ಕೃಪೆ ಅವ್ರಿಬ್ರಿಗೂ ಇರ್ಲಿ ಸದಾಕಾಲ ಅಂತ ನನ್ ಕಡೆಯಿಂದ ಹಾರೈಕೆ. ಆ, ಎಲ್ಲ ಅಂದ್ರೆ ನಾವು ಹೇಗ್ ಟೂ ಡೇಸ್ ಆಕ್ಚುಲಿ ಕೊಟ್ಟು ಡಿ ಎಚ್ ಕಡೆಯಿಂದ ಪರ್ಮಿಷನ್ ತಗೊಂಡು ಆಮೇಲೆ ಡಾಕ್ಟರ್ ಕಡೆಯಿಂದ ಎಲ್ಲ ಬರ್ಬೇಕು. ಇದೆಲ್ಲ ಪಟ್ ಪಟ್ ಅಂತ ಬರೀ ಫೋನ್ ಕಾಲ್ ಅಲ್ಲಿ ಆರ್ಗನೈಸ್ ಆಗಿ ಅವ್ರು ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ. ಸೊ ನಮ್ಗೆ ನಮ್ಮ ಇದರಿಂದ K G F government hospital ಇಂದ ಸ್ಟಾಫ್ ಅವರು ಬಂದಿದ್ದಾರೆ. ಅವ್ರು ಅವ್ರು welcome.
Thirty seven units ಆಗಿದೆ ಸರ್. ಒಂದು ಫಿಫ್ಟಿ ಯೂನಿಟ್ಸ್ ವರೆಗೂ ಕಲೆಕ್ಟ್ ಆಗುತ್ತೆ ಅಂತ ಹೇಳಿದ್ರು. Thirty seven is a very good number. I am so happy. ಯಾಕೆಂದ್ರೆ ಸಡನ್ ಆಗಿ ಪ್ಲಾನ್ ಮಾಡಿ ಇಂಪ್ಲಿಮೆಂಟ್ ಮಾಡಿ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಒ- ಒಬ್ರದ್ದು ಆಗಲ್ಲ. ಈ ಎಲ್ಲಾ ಕಡೆಯಿಂದ ಒಂದು ಎಲ್ಲ ಪರಿಶ್ರಮ ಏನಂದ್ರೆ ಅಷ್ಟು ಬ್ಯಾಕಪ್ ಅವ್ರಿಗಿದೆ ಅಂತ ಇವಾಗ ಇದೆ ನನಗೆ. ನೆಕ್ಸ್ಟ್ ಟೈಮ್ ಒಂದಿನ ಮುಂಚೆ ಕಾಲ್ ಮಾಡಿದ್ರೆ ಡೆಫಿನೆಟ್ ಆಗಿ ನಾನು ಈ ಕಾರ್ಯಕ್ರಮನ ಇಂಪ್ಲಿಮೆಂಟ್ ಮಾಡಿಸ್ಬೋದು, ಆ ಧೈರ್ಯ ಇದೆ. ಫಸ್ಟ್ ಕೇಳಿದಾಗ್ಲೇ ಅವರು ಕ್ಯಾಂಪ್ ಅಂತ ಈ ತರ ಡೊನೇಷನ್ ಕ್ಯಾಂಪ್ ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ನಾನು ಕೇಳಿದ್ ಎಷ್ಟು ಯೂನಿಟ್ಸ್ ಕಲೆಕ್ಟ್ ಆಗುತ್ತೆ ಹೇಳಿ, ಅದ್ರ ಮೇಲೆ ಮಾಡೋಣ ಬೇಡವಾ ಯೋಚನೆ ಮಾಡೋಣ ಅಂತಂದ್ರೆ ಅವ್ರಿಲ್ಲ ಧಾರಾಳವಾಗಿ ಒಂದು ಐವತ್ತುವರೆಗೂ ಆಗುತ್ತೆ ಅನ್ನೋಷ್ಟ್ರಲ್ಲಿ ನಮ್ಗೆ ಒಂಥರ ಖುಷಿ ಆಯ್ತು, ಹೌದಲ್ವಾ? ಸಾಮಾನ್ಯವಾಗಿ ನಾವು ಪ್ಲಾನ್ ಮಾಡಿ ಒಂದ್ ಮೂರ್ ತಿಂಗಳು ಆರ್ ತಿಂಗಳು ಮುಂಚೆಯಿಂದ ಇಟ್ಟು ಮಾಡಿದ್ರೇನು ಕೆಲವೊಂದ್ಸರಿ ಇಷ್ಟೊಂದು ಯೂನಿಟ್ಸ್ ಬ್ಲಡ್ ಕನೆಕ್ಟ್ ಕಲೆಕ್ಟ್ ಆಗಲ್ಲ ನಮ್ಗೆ. But thirty seven is a very good number, so ಅದಕ್ಕೆ ತುಂಬಾ thanks. ಆಮೇಲೆ ಎಲ್ಲಾರ ಸಪೋರ್ಟು ಇದೆ ಇದಕ್ಕೆ, ನಮ್ ಸ್ಟಾಫ್ ಇಂದ ಇಟ್ಕೊಂಡು ಇವ್ರ ಟೀಮ್ ಎಲ್ಲ. It's very good. ಇದು ಹೊಸ ವರ್ಷಕ್ಕೆ ಒಂದು ಒಳ್ಳೆ ಹೊಸ ಸ್ಟಾರ್ಟ್, ಒಳ್ಳೆ ಒಳ್ಳೆ ಕಿಕಪ್ ಅಂತೀವಲ್ವಾ, ಹಂಗೆ ಗಾಡಿ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಹೊಸ ಗಾಡಿ ಹೊಸ ಇದು ಅನ್ನೋಷ್ಟ್ರಲ್ಲಿ ನಾವು ಸ್ಟಾರ್ಟ್ ಮಾಡೋದು ಹಿಂದಿರ್ತೀವಿ. ಬಟ್ ಇದು ವೆರಿ ಗುಡ್ ಸ್ಟಾರ್ಟ್. ಸೊ ಇದೇ ಇದ್ರಲ್ಲಿ ಹುಮ್ಮಸ್ಸಲ್ಲಿ ಇಡೀ ವರ್ಷ ನಡೆಯುತ್ತೆ, ಇನ್ನೂ ಹೆಚ್ಚೆಚ್ಚಾಗಿ ಕಾರ್ಯಕ್ರಮಗಳು ನಡೆಯುತ್ತೆ ನಮ್ಮ ಹಾಸ್ಪಿಟಲ್ ಅಲ್ಲಿ ಅಂತ ನಾನು ಹೇಳ್ತೀನಿ. Thank you.